ಹಾಯ್ ಸ್ನೇಹಿತರೆ, ಇಂದಿನ ಕರ್ನಾಟಕ ಕೃಷಿ ಮಾರುಕಟ್ಟೆಯ ತೊಗರಿ ಬೆಲೆ ಎಷ್ಟು ನಡೆದಿದೆ ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸಿಕೊಡುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು subscribe ಮಾಡದೆ ವಿಡಿಯೋವನ್ನು ನೋಡ್ತಿದ್ದರೆ ದಯವಿಟ್ಟು ಚಾನಲನ್ನು subscribe ಮಾಡಿ, ವಿಡಿಯೋವನ್ನು like ಮಾಡಿ ಮತ್ತು share ಮಾಡಿ. ಇಂದಿನ ತೊಗರಿ ಬೆಲೆಗಳ ವಿವರಗಳು: ಕಲಬುರಗಿ ಮಾರುಕಟ್ಟೆಯಲ್ಲಿ ತೊಗರಿ 3319 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 11,359, ಹೆಚ್ಚಿನ ಬೆಲೆ 12,153, ಮಧ್ಯಸ್ಥ ಬೆಲೆ 11,849. ಕುಷ್ಟಗಿ ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ 258 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 11,000 ಇದೆ, ಹೆಚ್ಚಿನ ಬೆಲೆ 12,050, ಇನ್ನು ಮಧ್ಯಸ್ಥ ಬೆಲೆ 11,570. ತಾಳಿಕೋಟೆ ಮಾರುಕಟ್ಟೆಯಲ್ಲಿ ತೊಗರಿ 226 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 1,669 ರೇಟ್ ಎಂಬುದು ಇದೆ, ಹೆಚ್ಚಿನ ಬೆಲೆ 11,585, ಇನ್ನು ಮಧ್ಯಸ್ಥ ಬೆಲೆ 11,371. ಬಳ್ಳಾರಿ ಮಾರುಕಟ್ಟೆಯಲ್ಲಿ ತೊಗರಿ 350 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 10,100, ಹೆಚ್ಚಿನ ಬೆಲೆ 10,700, ಮಧ್ಯಸ್ಥ ಬೆಲೆ 10,422. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲ್ಗೆ ಕಡಿಮೆ ಬೆಲೆ 11,401 ಇದೆ, ಹೆಚ್ಚಿನ ಬೆಲೆ 11,601, ಮಧ್ಯಸ್ಥ ಬೆಲೆ 11,500. ಬೀದರ್ ಮಾರುಕಟ್ಟೆಯಲ್ಲಿ ತೊಗರಿ 215 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 9,500, ಹೆಚ್ಚಿನ ಬೆಲೆ 12,266, ಮಧ್ಯಸ್ಥ ಬೆಲೆ 11,539. ರಾಯಚೂರು ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ 47 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 6,909, ಹೆಚ್ಚಿನ ಬೆಲೆ 11,709, ಮಧ್ಯಸ್ಥ ಬೆಲೆ 1,756. ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 4,419, ಹೆಚ್ಚಿನ ಬೆಲೆ 5,819, ಮಧ್ಯಸ್ಥ ಬೆಲೆ 5,119. ಇನ್ನು ಇಂದು ಓವರಾಲ್ ಆಗಿ ತೊಗರಿ ಬೆಲೆಗಳನ್ನು ನಾವು ಗಮನಿಸಿದರೆ ಗರಿಷ್ಠ ಬೆಲೆ 12,266 ರೂಪಾಯಿ ಬೀದರ್ ಮಾರುಕಟ್ಟೆಯಲ್ಲಿ ಗರಿಷ್ಠ ರೇಟ್ ಎಂಬುದು ನಡೆದಿದೆ. ಮತ್ತು ಅದೇ ವಿಧವಾಗಿ ಕಲಬುರಗಿ ಮತ್ತು ಕುಷ್ಟಗಿ ಮಾರುಕಟ್ಟೆಯಲ್ಲಿ ಸಹ ತೊಗರಿ ಒಳ್ಳೆ ರೇಟ್ ನಡೆದಿದೆ.